ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಬಿಸಿ ಟ್ರಸ್ಟ್ನ ಜ್ಞಾನ ವಿಕಾಸ ಕೇಂದ್ರದ ಉದ್ಘಾಟನೆ ಹಾಗೂ ರಾಷ್ಟ್ರೀಯ ಆಯುಷ್ ಅಭಿಯಾನ ಕಾರ್ಯಕ್ರಮ ಚೆಯ್ಯಂಡಾಣೆಯಲ್ಲಿ ನಡೆಯಿತು. ಇಲ್ಲಿನ ಲಕ್ಷ್ಮೀ ಮಹಿಳಾ ಸಮಾಜ ಕಟ್ಟಡದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಬಿಸಿ ಟ್ರಸ್ಟ್ ಒಕ್ಕೂಟದ ಅಧ್ಯಕ್ಷೆ ಮಾಚಮ್ಮ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮವನ್ನು ನರಿಯಂದಡ ಗ್ರಾಮ ಪಂಚಾಯಿತಿ ಸದಸ್ಯೆ ಮಂಜುಳಾ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು.
ಅಂತಂದರೆ ಏನು, ಹೇಮಾವತಿ ಮೇಡಮ್ ಅವರು ಅದರ ಬಗ್ಗೆ ಏನು ತಿಂಗಳಿಗೊಮ್ಮೆ ಮೀಟಿಂಗ್ ಮಾಡಬೇಕು ಮತ್ತು ಅದರ ಬಗ್ಗೆ ಎಲ್ಲ ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತು ಸರಸ್ವತಿ ಮೇಡಮ್ ಅವರು ಆಯುಷ್ ಇದರ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅದರ ಬಗ್ಗೆ ನೀವು ನಿಮಗೆ ಇವಾಗ ತುಂಬ ವಿಷಯಗಳನ್ನ ಅವರು ಹೇಳ್ಕೊಟ್ಟಿದ್ದಾರಲ್ವ, ನಿಮಗೆ ಗೊತ್ತಾಗಿದೆ. ನಾನೇನು ಹೇಳಬೇಕು ಅಂತಲೇ ಇಲ್ಲ, ಎಲ್ಲ ಅವರೇ ತಿಳಿಸಿದ್ದಾರೆ ಅಲ್ವಾ. ನಾನು ಇವತ್ತು ಬಂದಿರೋದಕ್ಕೆ ನನಗೂ ಒಂದು ಸ್ವಲ್ಪ ವಿಷಯಗಳು ಗೊತ್ತಾಯಿತು. ಏನೇನು ಅದರ ಬಗ್ಗೆ, ಅದರಲ್ಲಿ ಏನೇನು ಇದೆ ಅಂತ ಅನ್ನೋದು ನನಗೇನು ಗೊತ್ತಿರಲಿಲ್ಲ. ತುಂಬ ವಿಷಯನ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಅವ್ರಿಗೂ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಈ ಸಂದರ್ಭ ಮಡಿಕೇರಿ ಆಯುಷ್ ಇಲಾಖೆ ವೈದ್ಯಾಧಿಕಾರಿ ಸರಸ್ವತಿ ಮಾತನಾಡಿ, ಮನುಷ್ಯರಿಗೆ ಆಹಾರ ಅತಿ ಮುಖ್ಯ. ಸಮಯಕ್ಕೆ ಸರಿಯಾಗಿ ಆಹಾರ ಸೇವಿಸಬೇಕು. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳನ್ನು ಔಷಧೀಯ ಸಸ್ಯಗಳಿಂದಲೇ ಗುಣಪಡಿಸಿಕೊಳ್ಳಬಹುದು ಎಂದರು. ಮುಂದಿನ ದಿನಗಳಲ್ಲಿ ಆಯುಷ್ ಇಲಾಖೆ ವತಿಯಿಂದ ಪ್ರತಿ ತಿಂಗಳು ಚೆಯ್ಯಂಡಾಣೆ ವಲಯದಲ್ಲಿ ಶಿಬಿರ ಆಯೋಜಿಸಲಿದ್ದು, ಎಲ್ಲರ ಸಹಕಾರ ಅಗತ್ಯ ಎಂದು ಹೇಳಿದರು.
ಕೆಲವೊಂದು ಗೊತ್ತಿರುತ್ತೆ, ಕೆಲವೊಂದೆಲ್ಲ ನಿಮಗೆ ಗೊತ್ತಿರೋದಿಲ್ಲ. ರೋಡ್ ಸೈಡಲ್ಲಿ ಬೆಳೆದಿರುತ್ತೆ, ಅದನ್ನೆಲ್ಲ ಕಡ್ದು ಹಾಕಿರ್ತೀರ. ಅದೊಂದನ್ನು ನಾವು ಕಾರ್ಯಕ್ರಮವನ್ನು, ಅದು ಒಂದು ಕಾರ್ಯಕ್ರಮ ಇದೆ. ಔಷಧಿ ಸಸ್ಯಗಳನ್ನು ಗುರುತಿಸುವಿಕೆ ಮತ್ತು ಅದರಿಂದ ಏನು ಮನೆಮದ್ದುಗಳನ್ನ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಏನು ಯಾವ ರೀತಿ ತಯಾರಿಸ್ಕೊಳ್ಬಹುದು ಅನ್ನೋದು ಒಂದು, ಅದೊಂದು ಕಾರ್ಯಕ್ರಮ ಇದೆ. ಮತ್ತು NCD ಅಂತ ಹೇಳ್ತೀವಿ, ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ ಅಂದರೆ ರಕ್ತದೊತ್ತಡ ಮತ್ತು BP, sugar ಇಂಥ ಕಾಯಿಲೆಗಳನ್ನು ಗುರುತಿಸಿ ಅವರಿಗೆ ಟ್ರೀಟ್ಮೆಂಟನ್ನು ಕೊಡುವಂಥದ್ದು, ಅದೊಂದು ಪ್ರೋಗ್ರಾಮ್ ಇದೆ. ಮತ್ತು ಯೋಗ ಕಾರ್ಯಕ್ರಮ ಇದೆ. ಯೋಗ ಅಂತಂದರೆ ಎಲ್ಲರೂ ಎಕ್ಸಸೈಸು ಆ ಥರದ್ದೆಲ್ಲ ಮಾಡಲ್ಲ. ಅಟ್ಲೀಸ್ಟ್ ಈಗ ಮಂಡಿ ನೋವು ಇರ್ಬೋದು, ಕೀಲು ನೋವುಗಳಿರ್ಬೋದು, ಈ ಶುಗರ್ ಕಾಯಿಲೆಗಳಿರ್ಬೋದು, ಅಂಥದ್ದುಗಳನ್ನು ತಡೆಗಟ್ಟಲಿಕ್ಕೆ ಕೆಲವೊಂದು ಯೋಗಾಸನಗಳನ್ನು, ಸಣ್ಣ ಪುಟ್ಟ ಯೋಗಾಸನಗಳನ್ನು ಈ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಇವಿಷ್ಟು ಕಾರ್ಯಕ್ರಮಗಳನ್ನು ಸೇರಿ.
ಆಯುಷ್ ಇಲಾಖೆಯ ಕನಿಕಾ ಯೋಗಾಸನದ ಬಗ್ಗೆ ಮಾಹಿತಿ ನೀಡಿ ನೆರೆದಿದ್ದವರಿಗೆ ತರಬೇತಿ ನೀಡಿದರು.
ಪ್ರಾಣಾಯಾಮ. ಕೆಲವೊಬ್ರು ಹೇಳ್ತಾರೆ, ಇವಾಗ ಕಾಯಿಲೆಗಳು ಬರೋಕ್ಕೆ ಕಾರಣಗಳೇನು ಅದನ್ನ ನೋಡ್ತಾ ಹೋಗೋದಾದ್ರೆ ನಮ್ಮ ದಿನಚರಿ, ಬೆಳಗ್ಗೆ ಏಳೋದ್ರಿಂದ ನಾಷ್ಟ ಯಾವ್ದೋ ಟೈಮ್ ಮಾಡ್ತೀವಿ, ಆಮೇಲೆ ರಾತ್ರಿ ಮಲಗೋ ಟೈಮೇ ಬೇರೆ ಇರುತ್ತೆ. ಜೊತೆಗೆ ಇದು ಈ ಥರ ಆಗೋದ್ರಿಂದ ನಮ್ಮ ದೇಹದಲ್ಲಿ ಹಾರ್ಮೋನ್ಗಳ ವ್ಯತ್ಯಾಸ ಆಗುತ್ತೆ. ಹಾರ್ಮೋನ್ಗಳು ಸರಿಯಾದಾಗ ಮಾತ್ರ ನಾವು ಆರೋಗ್ಯವಾಗಿರೋಕೆ ಸಾಧ್ಯ. ಇದಕ್ಕೆ ತ್ರಿದೋಷ ಅಂತ ಹೇಳ್ತೀವಿ, ವಾತ, ಪಿತ್ತ, ಕಫ. ಈ ಮೂರು ನಮ್ಮ ದೇಹದಲ್ಲಿ ಯಾವಾಗ ಈಕ್ವಲ್ ಆಗಿರುತ್ತೆ ನಾವು ಆರೋಗ್ಯವಾಗಿರ್ತೀವಿ. ಯಾವುದೋ ಒಂದು ಜಾಸ್ತಿ ಆದಾಗ ಕೆಲವರಿಗೆ ಏನಾಗುತ್ತೆ, ವಾತ ಜಾಸ್ತಿ ಆದಾಗ, ಪಿತ್ತ ಜಾಸ್ತಿ ಆದಾಗ, ಕಫ ಪ್ರವೃತ್ತಿ ಜಾಸ್ತಿ ಆದಾಗ ಶೀತ, ತಲೆನೋವು, ಸ್ಕಿನ್ ಪ್ರಾಬ್ಲಮ್ಸ್, ಆ ಥರ ಎಲ್ಲ ಪ್ರಾಬ್ಲಮ್ಸ್ ಬರುತ್ತೆ. ಅದಕ್ಕೋಸ್ಕರ ಈ ಯೋಗಗಳು ತುಂಬಾ ಹೆಲ್ಪ್ ಆಗುತ್ತೆ. ಮೊದಲನೇದಾಗಿ ನೋಡ್ಬೇಕಂದ್ರೆ ಮಧುಮೇಹ. ಪ್ರತಿಯೊಬ್ಬರಿಗೂ ಕೂಡ ಅದು ಮಧುಮೇಹ ಇದ್ದೇ ಇರುತ್ತೆ. ಕೆಲವರು ಅದು ಬರದಿರೋಗೆ ತಡೆಯೋಕೆ ಯೋಗ ಕೂಡ ದಿನ ದಿನ ಡೈಲಿ ಡೈಲಿ ಒಂದು ಹಾಫ್ ಆನ್ ಅವರ್, ಬೆಳಗ್ಗೆ ಒಂದು ಹಾಫ್ ಆನ್ ಅವರ್, ಸಂಜೆ ಒಂದು ಹಾಫ್ ಆನ್ ಅವರ್ ಮಾಡ್ತಾ ಬಂದಾಗ ನಾವು ಆರೋಗ್ಯವಾಗಿರ್ತೀವಿ ಕೂಡ, ಜೊತೆಗೆ ಲವಲವಿಕೆಯಿಂದ ಇರೋಕ್ಕೂ ಕೂಡ ಯೋಗ ಹೆಲ್ಪ್ ಆಗುತ್ತೆ. ಇನ್ನು ಕೆಲವರು ಹೇಳ್ತಾರೆ ಸಾಮಾನ್ಯವಾಗಿ ನಿದ್ರೆ ಬರಲ್ಲ ಅಂತ. ನಾನು ಇತ್ತೀಚೆಗೆ ಒಂದು 2 ಇಯರ್ಸ್ ಇಂದ ಯೋಗ ಮಾಡಿಸ್ತಾ ಇದ್ದೀನಿ. ಅವಾಗ ಕೆಲವರು ಹೇಳ್ತಾರೆ ನಿದ್ರೆ ಬರ್ತೈತೆ, ಇವಾಗ ಒಂದು 2-3 ತಿಂಗಳಿಂದ ಯೋಗ ಮಾಡ್ತೀನಿ, ಚೆನ್ನಾಗಿ ನಿದ್ರೆ ಬರ್ತಿದೆ ಅಂತ. ಇನ್ನು ಕೆಲವರು ಹೇಳ್ತಾರೆ ನನಗೆ ತುಂಬಾ ಕೋಪ ಜಾಸ್ತಿ ಅಂತ, ಅದು ಸ್ವಲ್ಪ ಕಡಿಮೆ ಆಗ್ತಾ ಆಗ್ತಾ ಬರ್ತಿದೆ ಅಂತ. ಜೊತೆಗೆ ನಮ್ಮ ಮನಸ್ಸು ಚಂಚಲ ಇರುತ್ತೆ, ಹೆಂಗಸರಿಗೆ ಸ್ಟ್ರೆಸ್ ಇರುತ್ತೆ, ಕೋಪ, ಮನೆಯಲ್ಲಿ ಎಲ್ಲರನ್ನ ನಿಭಾಯಿಸಬೇಕಾಗುತ್ತೆ, ಅವ್ರಿಗೆ ತಾಳ್ಮೆ ಇರಬೇಕಾಗುತ್ತೆ. ಅದಕ್ಕೂ ಕೂಡ ಈ ಪ್ರಾಣಾಯಾಮಗಳು ತುಂಬಾ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಎಲ್ಲ ಕಡೆ ಅಷ್ಟೇ, ಹೋದ ಕಡೆಯಲ್ಲಿ ಹೇಳಿದಾಗ ಏನು ಹೇಳ್ತಾರೆ ಅವರು, ನಮಗೆ ಮನೇಲೇ ಕೆಲಸ ಇರುತ್ತೆ, ಅದೇ ಯೋಗ ಆಗುತ್ತೆ ಅಂತ. ಇವಾಗ ನೀವು ಮನೆಯಿಂದ ಏನು ಎಲ್ಲ ಕೆಲಸ ಮುಗಿಸಿ ಮನೆಯಲ್ಲೇ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದ ಭಾಗಮಂಡಲ ವಲಯ ಮೇಲ್ವಿಚಾರಕ ಸುನಿಲ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭ ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ಮಾಲಿನಿ, ಸೇವಾ ಪ್ರತಿನಿಧಿ ಪ್ರಭಾ, ಒಕ್ಕೂಟದ ಕೃಷಿ ಸಖಿ ಅಂಬಿಕಾ, ಮೀನಾಕ್ಷಿ, ಆಯುಷ್ ಇಲಾಖೆ ಸಿಬ್ಬಂದಿಗಳು ಮತ್ತಿತರರು ಇದ್ದರು.